ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬದುಕು ಅನ್ನೋದು 3 ದಿನದ ಸಂತೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ಇಲ್ಲಿ ಯಾರೂ ಶಾಶ್ವತವಲ್ಲ, ಯಾರಿಗ್ಯಾರೂ ಪರ್ಮನೆಂಟ್ ಅಲ್ಲ. ಇದ್ದಷ್ಟು ದಿನ ಮಾತ್ರ ನಾನು ನನ್ನದು ಅನ್ನೋ ಸಂಬಂಧ. ಆಮೇಲೆ ಎಲ್ಲರೂ ಗಂಟು ಮೂಟೆ ಕಟ್ಕೊಂಡು ಹೊರಡ್ಲೇಬೇಕು. ಅದು ಗಂಡ ಹೆಂಡತಿ ಆದರೂ ಸರಿ, ತಂದೆ ತಾಯಿ ಆದರೂ ಸರಿ, ಕೊನೆಗೆ ಮಕ್ಕಳಾದರೂ ಸರಿ, ಎಲ್ಲರೂ ಒಂದಲ್ಲ ಒಂದು ದಿನ ಇಹಲೋಕದ ಯಾನ ಮುಗಿಸಲೇಬೇಕು. ಆದರೆ ನಮ್ಮವರು ಅನ್ಸ್ಕೊಂಡವರು, ನಮ್ಮವರ ಜೊತೆಗಿದ್ದ ಆ ದಿನಗಳು ಮಾತ್ರ ಯಾವತ್ತೂ ಮರೆಯಾಗಲ್ಲ. ಅವರೊಟ್ಟಿಗಿನ ಸಂತಸದ ಕ್ಷಣಗಳು ನಿತ್ಯವೂ ಕಾಡ್ತಾನೆ ಇರುತ್ತೆ. ಅದರಲ್ಲೂ ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳ ವಿಷಯಕ್ಕೆ ಬಂದ್ರಂತೂ ಸ್ವಲ್ಪ ಜಾಸ್ತಿನೇ. ಅವರ ಜೊತೆಗಿನ ಒಡನಾಟ, ಅವರು ಕೊಟ್ಟ ಖುಷಿಗಳನ್ನ ಮರೆಯೋದು ತುಂಬಾ ಕಷ್ಟ. ತಮ್ಮವರನ್ನ ಕಳ್ಕೊಂಡ ನೋವು ಅನುಭವಿಸಿದವರಿಗೆ ಗೊತ್ತು. ಈಗ ನಟಿ ಹಂಸ ಬದುಕಲ್ಲೂ ಇದೇ ಆಗಿದ್ದು. ಜೀವಕ್ಕೆ ಜೀವ ಆಗಿದ್ದವರನ್ನ ಕಳ್ಕೊಂಡಿರೋ ಹಂಸ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ. ನನ್ನ ಸರ್ವಸ್ವವೇ ದೂರ ಆಯ್ತಲ್ಲ ಅನ್ನೋ ನೋವಲ್ಲಿ ದಿನ ದೂಡ್ತಿದ್ದಾರೆ. ನಟಿ ಹಂಸ ತಾಯಿ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ತಾಯಿಯೇ ಮೊದಲ ಗುರು ಅಂತಾರೆ. ಭೂಮಿ ಮೇಲೆ ತಾಯಿ ಅನ್ನೋ ಪದಕ್ಕಿರೋ ಬೆಲೆ ಇನ್ಯಾವುದಕ್ಕೂ ಇಲ್ಲ ಬಿಡಿ. ತಾಯಿ ಅನ್ನೋ ಪದದ ಶಕ್ತಿಯೇ ಅಂತಹದ್ದು. ಯಾಕಂದ್ರೆ ತಾಯಿ ಅನ್ನೋ ಜೀವದಲ್ಲಿ ಮುಕ್ಕೋಟಿ ದೇವರು ನೆಲೆಸಿರ್ತಾರೆ. ತಾಯಿ ಅಂದ್ರೆ ಯಾರಿಗೆ ಪ್ರೀತಿ ಇಲ್ಲ? ಮಕ್ಕಳು ಎಷ್ಟೇ ದೊಡ್ಡವರಾಗಲಿ, ಮಕ್ಕಳು ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಸ್ಟಾರ್ಗಳೇ ಆಗಲಿ, ಕೂಲಿ ಕಾರ್ಮಿಕರೇ ಆಗಲಿ, ಮಕ್ಕಳ ಬಗ್ಗೆ ಹೆತ್ತವಳಿಗೆ ಇರೋ ಪ್ರೀತಿ ಕಿಂಚಿತ್ತೂ ಕಮ್ಮಿಯಾಗಿಲ್ಲ. ಮಗ ಮಗಳು ಅನ್ನೋ ಮಮಕಾರ ಹೋಗಲ್ಲ. ಜೀವ ಕೊಟ್ಟ ದಿನದಿಂದ ಜೀವ ಹೋಗೋವರೆಗೂ ಅದೇ ಪ್ರೀತಿ ತೋರಿಸೋ ಜೀವ ತಾಯಿ. ನಟಿ ಹಂಸಾಗೆ ತಾಯಿಯೇ ಸರ್ವಸ್ವ. ಹಂಸಾರನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್, ಹಂಸ ಸಿಕ್ಕಾಪಟ್ಟೆ ರೆಬೆಲ್ ಇರಬೇಕು ಅನ್ಸುತ್ತೆ. ಅವರು ಮಾಡೋ ಪಾತ್ರಗಳು ಹಾಗಿದೆ ಹೊರತು ಅವರ ವ್ಯಕ್ತಿತ್ವದಲ್ಲಿ ಮಗುವಿನಂತ ಮನಸ್ಸು. ತಾಯಿ ಅಂದ್ರೆ ಜೀವ. ಇವತ್ತಿಗೂ ತಾಯಿ ಸೆರಗಲ್ಲೇ ಇರ್ತಾ ಇದ್ದ ಹೆಣ್ಣುಮಗಳು ಇವರು. ಹಂಸ ತಾಯಿಗೆ ಆರೋಗ್ಯ ಸಮಸ್ಯೆ ಮೇಲಿಂದ ಮೇಲೆ ಕಾಡ್ತಾ ಇತ್ತು. ಎಷ್ಟೇ ಆಸ್ಪತ್ರೆಗೆ ತೋರಿಸಿದ್ರೂ ಸರಿ ಹೋಗಿರ್ಲಿಲ್ಲ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದವರು ಎಲ್ಲರನ್ನ ಬಿಟ್ಟು ಹೊರಟು ಹೋಗಿದ್ದಾರೆ. ಇದು ಹಂಸ ಬದುಕಲ್ಲಿ ದೊಡ್ಡ ಬರೆ ಎಳೆದಂತಾಗಿದೆ. ಯಾಕಂದ್ರೆ ತಾಯಿ ಜೊತೆ ಮಾತನಾಡದೆ, ತಾಯಿ ಮುಖ ನೋಡದೆ ಇದ್ದಿದ್ದೇ ಇಲ್ಲ. ಆತ್ಮಿಕರೇ, ಇವತ್ತು ನಟಿ ಹಂಸ ಇಷ್ಟು ದೊಡ್ಡ ನಟಿಯಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ತಾಯಿ. ನಟಿ ಹಂಸಾಗೆ ಚಿಕ್ಕಂದಿನಿಂದಲೂ ನಟನೆ, ಮಾಡ್ಲಿಂಗ್ ಅಂದ್ರೆ ತುಂಬಾನೇ ಕ್ರೇಜ್. ಹೀಗಾಗಿ ಕಾಲೇಜು ದಿನಗಳಲ್ಲಿ ಆಗಾಗ ಮಾಡ್ಲಿಂಗ್ ಮಾಡ್ತಾ ಇದ್ರು. ತಾವು ಕೂಡ ಸಿನಿಮಾ ರಂಗ ಸೇರಬೇಕು ಅನ್ನೋ ಕನ್ಸ್ ಕಂಡಿದ್ರು. ಆದ್ರೆ ಯಾವುದೇ ನಟನಾ ತರಬೇತಿಗೆ ಹೋಗಿರ್ಲಿಲ್ಲ. ಹೀಗೆ ಸ್ಕೂಲು ಕಾಲೇಜಿನಲ್ಲಿ ನಡೆಯೋ ಕಾರ್ಯಕ್ರಮದಲ್ಲೇ ತಮ್ಮ ಅಭಿನಯವನ್ನ ಪಳಗಿಸಿಕೊಂಡಿದ್ರು.
ಹೀಗೆ ಮಾಡ್ಲಿಂಗ್ ಮಾಡ್ತಾ ಇದ್ದಾಗ ಯಾರೋ ಒಬ್ರು ಒಂದು ಸಿನಿಮಾದ ಆಡಿಷನ್ ಇದೆ, ನೀವು ಹೋಗೋದಾದ್ರೆ ನೋಡಿ ಅಂತ ಹೇಳಿದ್ರಂತೆ. ಹೀಗಾಗಿ ಒಂದು ಚಾನ್ಸ್ ನೋಡೋಣ ಅಂತ ಹಂಸ ಕೂಡ ಹೋಗ್ತಾರೆ. ಮೊದಲು ಹೋದ ಆಡಿಷನ್ ಮೊದಲ ಸಿನಿಮಾದಲ್ಲೇ ಸೆಲೆಕ್ಟ್ ಆಗ್ತಾರೆ. ಆದರೆ ಹಂಸ ಅವರ ತಂದೆಗೆ ಮಗಳು ಸಿನಿಮಾ ರಂಗಕ್ಕೆ ಹೋಗೋದು ಎಳ್ಳಷ್ಟು ಇಷ್ಟ ಇರೋದಿಲ್ಲ. ಬಿಲ್ಕುಲ್ ನಿನ್ನನ್ನ ಸಿನಿಮಾ ರಂಗಕ್ಕೆ ಕಳಿಸಲ್ಲ ಅಂತ ಹಠ ಹಿಡಿದು ಕೂರ್ತಾರೆ. ಆಗ ಮಗಳ ಆಸೆಯನ್ನ ಹೆಮ್ಮರವಾಗಿ ಬೆಳೆಸಿದವರೇ ಹಂಸ ತಾಯಿ. ಗಂಡನನ್ನ ಒಪ್ಪಿಸಿ ಮಗಳನ್ನ ಸಿನಿಮಾ ರಂಗಕ್ಕೆ ಕಾಲಿಡುವಂತೆ ಮಾಡಿದ್ದೆ ತಾಯಿ. ಹೀಗಾಗಿ ಆಂತರ್ಯ ಅನ್ನೋ ಸಿನಿಮಾದಲ್ಲಿ ಸೆಕೆಂಡ್ ಹೀರೋಯಿನ್ ಆಗಿ ಕಾಣಿಸಿಕೊಂಡ್ರು. ಈ ಸಿನಿಮಾ ಮೂಲಕ ಬಣ್ಣದ ಬದುಕಿಗೆ ಅಧಿಕೃತವಾಗಿ ಕಾಲಿಡ್ತಾರೆ. ಹಂಸ ಅಭಿನಯಿಸಿದ ಆಂತರ್ಯ ಸಿನಿಮಾದ ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ರು ಕಿರುತೆರೆ ದಾರಿ ತೋರಿಸಿಕೊಡ್ತಾರೆ. ಕನ್ನಡದಲ್ಲಿ ಹೊಸದೊಂದು ಸೀರಿಯಲ್ ಶುರುವಾಗ್ತಾ ಇದೆ, ಅದರಲ್ಲಿ ಅಭಿನಯಿಸೋದಾದ್ರೆ ನೋಡಿ ಅಂತಾರೆ. ಅವಕಾಶಗಳೇ ಹುಡ್ಕೊಂಡು ಬಂದಾಗ ಯಾರು ಬೇಡ ಅಂತಾರೆ ಹೇಳಿ? ಹೀಗಾಗಿ ಸೀರಿಯಲ್ಗೂ ಓಕೆ ಅಂತಾರೆ. ಮೊದಲ ಬಾರಿಗೆ ಅರ್ಧ ಸತ್ಯ ಅನ್ನೋ ಸೀರಿಯಲ್ ಮೂಲಕ ಟಿವಿಯಲ್ಲಿ ಕಾಣಿಸಿಕೊಳ್ತಾರೆ. ಇದರ ಮಧ್ಯೆ ಮಧ್ಯೆ ಸಿನಿಮಾಗಳಲ್ಲೂ ನಟಿಸ್ತಾ ಇರ್ತಾರೆ. ಆದ್ರೆ ಯಾಕೋ ಸಿನಿಮಾಗಳು ಇಷ್ಟ ಆಗ್ಲಿಲ್ಲ. ಬಂದ ಪಾತ್ರಗಳು ಹಾಗಿದ್ವೋ, ಆಯ್ಕೆ ಮಾಡ್ಕೊಳ್ತಾ ಇದ್ದ ಪಾತ್ರಗಳು ಹಾಗಿದ್ವೋ ಗೊತ್ತಿಲ್ಲ. ಹೀಗಾಗಿ ಸಿನಿಮಾ ಲೋಕ ಬೇಡ ಅನ್ಸೋದಕ್ಕೆ ಶುರುವಾಯಿತು. ಸಿನಿಮಾದಲ್ಲಿ ಹೊಸಬ್ರು ಅಂತ ಗೊತ್ತಾದಾಗ ಎಕ್ಸ್ಪೋಸ್ ಮಾಡಿಸೋದಕ್ಕೆ ತುಂಬಾ ಟ್ರೈ ಮಾಡ್ತಾರೆ. ಅದೊಂದು ಆರೋಪ ಹಿಂದೆ ಇದೆ, ಈಗಲೂ ಇದೆ. ಇದು ನಟಿ ಹಂಸಾಗೆ ಹೊಸದಾಗಿತ್ತು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು. ಅದರಲ್ಲೂ ಅವರ ತಂದೆಗೆ ಮಗಳು ನಟಿಸೋದು ಇಷ್ಟ ಇರಲಿಲ್ಲ. ಹೀಗಿದ್ರೂ ಅಪ್ಪನನ್ನ ತುಂಬಾ ಒತ್ತಾಯ ಮಾಡಿ ಬಣ್ಣದ ಬದುಕು ಕಟ್ಟಿಕೊಳ್ತಾ ಇದ್ರು. ಇಂಥ ಹೊತ್ತಲ್ಲೇ ಸುಪಾರಿ ಅನ್ನೋ ಸಿನಿಮಾದಲ್ಲಿ ಸ್ವಿಮ್ಮಿಂಗ್ ಸೂಟ್ ಹಾಕಬೇಕಿರುತ್ತೆ. ಆದ್ರೆ ತುಂಡುಡುಗೆ ಹಾಕೋದು ಹಂಸಾರಿಗೆ ಇಷ್ಟ ಇರೋದಿಲ್ಲ. ಆದ್ರೆ ಆ ಸಿನಿಮಾದ ಸಾಂಗ್ ಒಂದಕ್ಕೆ ಆ ಥರದ ಡ್ರೆಸ್ ಅಗತ್ಯ ಇರುತ್ತೆ. ಸಿನಿಮಾ ಅಂದಮೇಲೆ ಇದೆಲ್ಲ ಕಾಮನ್. ನೀವು ಇದೇ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂದ್ರೆ ಇದನ್ನೆಲ್ಲ ಮಾಡಲೇಬೇಕು ಅಂತ ಹಲವರು ಹೇಳಿದ್ರಿಂದ ಇಲ್ಲದ ಮನಸ್ಸಿನಿಂದ ಸ್ವಿಮ್ಮಿಂಗ್ ಸೂಟ್ನಲ್ಲಿ ಕಾಣಿಸಿಕೊಂಡ್ರು. ಆತ್ಮಿಕರೇ, ನಾವು ಮೊದಲೇ ಹೇಳಿದಂತೆ ನಟಿ ಹಂಸ ಎಷ್ಟು ಕೂಲೋ ಅಷ್ಟೇ ರೆಬಲ್. ಅದರಲ್ಲೂ ಮನೆಯಲ್ಲಿ ಮುಂಗೋಪ ಜಾಸ್ತಿ. ನಟಿ ಹಂಸ ಮತ್ತು ಪ್ರತಾಪ್ ಪ್ರೀತಿಸಿ ಮದುವೆಯಾದವರು. ಇಬ್ಬರದ್ದು ಕೂಡ ಬೇರೆ ಬೇರೆ ವೃತ್ತಿ. ಹಂಸ ನಟನಾ ಕ್ಷೇತ್ರದಲ್ಲಿದ್ರೆ ಗಂಡ IT BT ಉದ್ಯೋಗಿ, ದೊಡ್ಡದೊಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಂಸ ಹಾಗೂ ಪ್ರತಾಪ್ ಮದುವೆಯಾಗಿ 20 ವರ್ಷ ಆಗ್ತಾ ಬಂತು. ಇವರಿಬ್ಬರ ದಾಂಪತ್ಯದ ಫಲವಾಗಿ ಒಬ್ಬ ಮಗ ಕೂಡ ಇದ್ದಾನೆ. ಗಂಡ ಹೆಂಡತಿ ಪ್ರೀತಿಸಿ ಮದುವೆಯಾದವರು. ಒಂದಿಷ್ಟು ವರ್ಷ ನೆಮ್ಮದಿಯಾಗಿ ಇದ್ದವರ ಮಧ್ಯೆ ಮನಸ್ತಾಪ ಕೂಡ ಶುರುವಾಗಿತ್ತು. ಒಬ್ರಿಗೊಬ್ರು ಮುಖಕಟ್ಟು ಮಾತನಾಡದವರ ಮಟ್ಟಿಗೆ ದೂರವಾಗಿ ಹೋಗಿದ್ರು. ಯಾವಾಗ ನಮ್ಮಿಬ್ಬರ ನಡುವೆ ಸರಿ ಹೋಗೋದೇ ಇಲ್ಲ ಅನ್ನೋ ಹಂತಕ್ಕೆ ಬಂದ್ರು. ನಟಿ ಹಂಸ ಗಂಡನ ಮನೆ ಬಿಟ್ಟು ಹೋಗ್ತಾರೆ. 1.5 ವರ್ಷ ಬೇರೆ ಬದುಕು ನಡೆಸ್ತಾರೆ. ಆಗ ಮಗಳ ಬದುಕನ್ನ ಸರಿ ಮಾಡಿದ್ದೇ ತಾಯಿ. ಮಗಳ ಮುಂದೆ ನಿಂತು ತಿದ್ದಿ ಬುದ್ಧಿ ಹೇಳಿದ್ರು. ಸಂಸಾರ ಹೀಗಲ್ಲ ಹೀಗೆ ಅನ್ನೋ ಅರ್ಥ ಮಾಡಿಸಿದ್ರು. ಕೊನೆಗೆ ತನ್ನ ತಪ್ಪಿನ ಅರಿವಾಗಿ ಗಂಡನ ಮನೆ ಸೇರಿದ್ರು. ನಟಿ ಹಂಸ ಗಂಡನ ಜೊತೆ ಜಗಳ ಮಾಡ್ಕೊಂಡಾಗಲೆಲ್ಲ ತವರು ಮನೆ ಸೇರಿಕೊಳ್ತಾರೆ. ಸುಮಾರು 100ರಿಂದ 150 ಬಾರಿ ತವರು ಮನೆ ಹೋಗಿದ್ದಿದ್ಯಂತೆ. ಆಗೆಲ್ಲ ಬುದ್ಧಿ ಹೇಳಿ ಸಮಾಧಾನ ಮಾಡ್ತಾ ಇದ್ದಿದ್ದು ಇದೇ ತಾಯಿ. ಆದ್ರೆ ಈಗ ಸಮಾಧಾನ ಮಾಡೋರಿಲ್ಲ, ಮಗಳಿಗೆ ಬುದ್ಧಿ ಹೇಳೋರಿಲ್ಲ. ತಾಯಿ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿರೋ ಹಂಸ, ಅಮ್ಮ ನಿನ್ನನ್ನು ಮಿಸ್ ಮಾಡ್ಕೊಳ್ತಿದ್ದೀನಿ, ನೀನೆಂದೆಂದಿಗೂ ನನ್ನ ನೆನಪಲ್ಲಿ ಇರ್ತೀಯ, ನಮಗಾಗಿ ನೀನು ಮಾಡಿದ ತ್ಯಾಗ ಯಾವಾಗಲೂ ಸ್ಮರಣೀಯ, ಶಾಂತಿಯಿಂದ ವಿಶ್ರಾಂತಿ ಪಡೆಯಿರಿ ಅಮ್ಮ ಅಂತ ಬರ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.